ಹಾಂ ಸರಿ.
ಎನ್ ಡಿ ಎ ಕಾರ್ಯಕ್ರಮ
ಎನ್ ಡಿ ಎ ಕಾರ್ಯಕ್ರಮ ಇವತ್ತೊಂದು ದಿವಸ ಒಳ್ಳೆಯ ಶುಭ ದಿನ. ನಮ್ಮ ಮಾಜಿ ಮುಖ್ಯಮಂತ್ರಿಗಳಾದ ಕುಮಾರಣ್ಣವರು ಬರ್ತಾ ಇದ್ದಾರೆ. B J P J D S alliance ಆಗಿದ್ದೀವಿ. ಇವಾಗ ಲಾಸ್ಟ್ ಮೀಟಿಂಗ್ ಇದು. ಇನ್ನು ಮೂರು ದಿವಸ ಎಲೆಕ್ಷನ್ ಇದೆ. ಬಂದು ಎಲ್ಲರೂ ಮಾತಾಡಿಸ್ಕೊಂಡು ಎಲ್ಲರೂ ಆಶೀರ್ವಾದ ತಗೊಳ್ತಾರೆ. ಕುಮಾರಣ್ಣ ಆಶೀರ್ವಾದ ತಗೊಂಡು ಒಳ್ಳೆ ಮೆಜಾರಿಟಿಯಿಂದ ಮಲ್ಲೇಶ್ ಬಾಬಣ್ಣವ್ರು ಗೆಲ್ತಾರೆ.
ಇವತ್ತಿನ ದಿನ ಏನು ನಮ್ಮ ಕುಮಾರಣ್ಣವರ ಒಂದು ಆಗಮನ, ಬಹುಶಃ ಏನು ಕಳೆದ ಚುನಾವಣೆಯಲ್ಲಿ ನಾವು ಇಪ್ಪತ್ತೆಂಟು ಸಾವಿರ ಲೀಡ್ ಬಂದಿತ್ತು. ಈ ಒಂದು ಚುನಾವಣೆಯಲ್ಲಿ ಐವತ್ತು ಸಾವಿರ ಓಟು ಲೀಡ್ ಬರುವಂಥ ಒಂದು ಮುನ್ಸೂಚನೆ ಕಾಣ್ತಾ ಇದೆ. ಬಹುಶಃ ಇವತ್ತು ದಿನ ನಮ್ಮ ಕುಮಾರಣ್ಣವರು ಅದೇ ರೀತಿ ಬಿ ಜೆ ಪಿ ನಾಯಕರು ಎಲ್ಲರೂ ಬರ್ದಿರ್ತಕ್ಕಂಥ ಸಂದರ್ಭದಲ್ಲಿ ಒಂದು ನಮಗೆ ಒಂದು ಆನೆ ಬಲ ಬಂದಂತಾಗಿದೆ. ನಮ್ಮ ಕ್ಯಾಂಡಿಡೇಟು ಮೊನ್ನೆನೇ ಹೇಳಿದ್ದೀನಿ, ತುಂಬ ಸರಳತೆ ಮತ್ತು ಸಂಸ್ಕೃತಿ ಇರ್ತಕ್ಕಂಥ ಒಬ್ಬ ಕ್ಯಾಂಡಿಡೇಟ್ ಸಿಕ್ಕಿದ್ದಾರೆ. ಅವರು ಈಗಾಗಲೇ ನನ್ನ ತಿಳಿದ ಮಟ್ಟಿಗೆ ಒಂದು ಒಳ್ಳೆಯ ಒಂದು ಮುನ್ನಡೆಯಲ್ಲಿ ಹೋಗ್ತಾ ಇದ್ದಾರೆ. ಬಹುಶಃ ನಮಗೆ ಯಾವುದೇ ಒಂದು ಅಡೆತಡೆ ಇಲ್ಲ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ನಮ್ಮ ಪಕ್ಷದ ಮುಖಂಡರೆಲ್ಲರೂ ಸಹ ಇವತ್ತಿನ ದಿನ ಏನು ನಮ್ಮ ಕಾರ್ಯಕರ್ತರು ಸುಮಾರು ಒಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಜನ ಏನು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಿದ್ದಾರೆ. ಬಹುಶಃ ನಿಮಗೆ ಇನ್ನೇನು ಕೆಲವೇ ನಿಮಿಷದಲ್ಲಿ ಗೊತ್ತಾಗತ್ತೆ. ಬಹುಶಃ ನಮ್ಮ ಅಭ್ಯರ್ಥಿ ಗೆಲ್ಲುವಂತೂ ಶತಸಿದ್ಧ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಬಹುಶಃ ಎಲ್ಲರೂ ಸಹ ಅದೇ ರೀತಿ ನಮ್ಮ ಪಕ್ಷದ ಕಾರ್ಯಕರ್ತರು, ನಾಯಕರು ಎಲ್ಲರೂ ಹುಮ್ಮಸ್ಸಿನಿಂದ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಮಲ್ಲೇಶ್ ಬಾಬು ಅವ್ರನ್ನ ಮೋದಿಜಿಯವರ ಒಂದು ಕೈ ಬಲಪಡಿಸಲಿಕ್ಕೆ ಡೆಲ್ಲಿ ಕಳಿಸೋದು ಶತಸಿದ್ಧ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ.
ಸರ್, ಈ ಹಿಂದೆನೂ ನೀವು ಹೇಳಿದ್ರಿ ಇಲ್ಲಿ ಎಮ್ ಎಲ್ ಎ ಗೆದ್ದೇ ಗೆಲ್ತಾರ ಲೀಡಲ್ಲಿ ಇಪ್ಪತ್ತೈದು ಸಾವಿರ ಲೀಡಲ್ಲಿ ಅಂತ.
ಹ್ಮ್
ಆಮೇಲೆ ನೆಕ್ಸ್ಟು ಮಲ್ಲೇಶ್ ಬಾಬುನೇ ಕ್ಯಾಂಡಿಡೇಟ್ ಆಗ್ತಾರೆ ಅಂತ ಕೂಡ ಹೇಳಿದ್ರಿ. ಅನ್ನೋದಾಗಿ ಮುಂಚೆನೆ ನೀವು ಫಸ್ಟೇ ಹೇಳ್ಬಿಟ್ಟಿದ್ರು ಒಂದು ತಿಂಗಳು ಮುಂಚೆನೆ. ಅದೇ ಥರ ಆಯಿತು, ಇವಾಗ ಮತ್ತೆ ಹೇಳ್ತಾ ಇದ್ದೀರಿ.
ಈಗ ಹೇಳ್ತಾ ಇದ್ದೀನಿ, ಒಂದೂವರೆಯಿಂದ ಎರಡು ಲಕ್ಷ ಲೀಡಲ್ಲಿ ಗೆದ್ದೇ ಗೆಲ್ತಾರೆ. ನಾನು ಕಡಾಖಂಡಿತ ಹೇಳ್ತಾ ಇದ್ದೀನಿ.
ಬಾಲಾಜಿ ಭವನ
ನೀವು ಬೇಕಾದ್ರೆ ನಾಲ್ಕನೇ ತಾರೀಕು
ಅಲ್ಲ, ನಿಮ್ಮ ಮಾತು ನಿಮ್ಮ ಮಾತು
ಹಿಂಗೆ ಹಿಂಗೆ ಹಾಫ್ ಅನ್ ಅವರ್.
ನಾಲ್ಕನೇ ತಾರೀಕು ಹಿಂದಿನ ಚುನಾವಣೆಯಲ್ಲಿ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಲೀಡಲ್ಲಿ ಗೆಲ್ತೀವಿ ಅಂತ ಹೇಳಿದ್ದೆ.
ನಾಲಿಗೆ ಮಚ್ಚೆ ಇದ್ದಂಗಿದೆ.
ಈಗಲೂ ಅಷ್ಟೇ ಒಂದೂವರೆಯಿಂದ ಎರಡು ಲಕ್ಷ ಲೀಡಲ್ಲಿ ಗೆಲ್ತೀವಿ ಅಂತ ನಾನು ಕಡಾಖಂಡಿತವಾಗಿ ಹೇಳ್ತಾ ಇದ್ದೀನಿ. ಅದಂತೂ ಸತ್ಯ ಹಾಗೆ ಆಗ್ತದೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ.
ಈ ಇಪ್ಪತ್ತಾರನೇ ತಾರೀಕು ಲೋಕಸಭಾ ಚುನಾವಣೆ ನಡೀತಾ ಇದೆ. ಅದರಲ್ಲಿ ನಮ್ಮ ಎನ್ ಡಿ ಎ ಅಭ್ಯರ್ಥಿಯಾಗಿ ಮಲ್ಲೇಶ್ ಬಾಬಣ್ಣವರು ಇಲ್ಲಿ ಅಭ್ಯರ್ಥಿಯಾಗಿದ್ದಾರೆ. ಅವರು ಎಲ್ಲ ಜಿಲ್ಲೆಯ ಚಿರಪರಿಚ ಪರಿಚಿತರು. ನಮ್ಮ ಅವರ ತಾಯಿಯವರು ಇಲ್ಲಿ ಜಿಲ್ಲಾ ಪರಿಷತ್ತು ಅಧ್ಯಕ್ಷರಾಗಿ ಎರಡು ಬಾರಿ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿ ಸಲ್ಲಿಸಿದ್ದಾರೆ.
ಎರಡು ಸಲ ನಮ್ಮ ಪೀರಿಯಡಲ್ಲಿ ಆಗಿತ್ತು.
ನಮ್ಮ ಮಲ್ಲೇಶ್ ಬಾಬಣ್ಣವರನ್ನು ಬಂಗಾರಪೇಟೆಯಲ್ಲಿ ಎರಡು ಸಲ ವಿಧಾನಸಭೆಗೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಕಡಿಮೆ ಅಂತರದಿಂದ ಪರಾಭವಗೊಂಡಿರ್ತಾರೆ. ಅಂಥ ಒಬ್ಬ ಸರಳ ಸಜ್ಜನರು ನಮಗೆ ವಿರಳ ಸಿಗೋದು. ಅಂಥ ಅಭ್ಯರ್ಥಿಯನ್ನು ನಮಗೆ ಇವತ್ತು ದೇವೇಗೌಡಜಿಯವರು, ಕುಮಾರಣ್ಣವರು ಅಭ್ಯರ್ಥಿಯಾಗಿ ಕೊಟ್ಟಿದ್ದಾರೆ. ಅವರಿಗೆ ತಾಲೂಕಿನ ಜನತೆ, ಎಲ್ಲ ಜಿಲ್ಲೆಯ ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದ ಜನತೆ ತೆನೆ ಹೊತ್ತ ರೈತ ಮಹಿಳೆ ಗುರುತಿಗೆ ಮತ ನೀಡಿ ಅವ್ರನ್ನ ಅತ್ಯಂತ ಬಹುಮತದಿಂದ ಜಯಶೀಲರನ್ನಾಗಿ ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ಇನ್ನೊಂದೇನೆಂದರೆ, ಎನ್ ಡಿ ಎ ಅಭ್ಯರ್ಥಿಗೆ ಯಾಕೆ ಮತ ಕೊಡಬೇಕು ಅಂದರೆ, ಆ ಕಾಂಗ್ರೆಸ್ ಅಭ್ಯರ್ಥಿ ಯಾರು ಅಂತ ಹೇಳ್ಬಿಟ್ಟು ಈ ಜಿಲ್ಲೆಯಲ್ಲಿ ಪರಿಚಯನೇ ಇಲ್ಲ. ಪಾಪ ಅವ್ರನ್ನ ಮೊನ್ನೆ ಕರ್ಕೊಂಬಂದು ಇಲ್ಲಿ ಹರಕೆ ಕುರಿ ಮಾಡಿದ್ದಾರೆ. ಇವರು ಸ್ವಾರ್ಥಕ್ಕೆ ಬಲಿ ಕೊಡ್ತಾ ಇದ್ದಾರೆ. ಅವ್ರ ಪಾಪ ಈ ಎಲೆಕ್ಷನಲ್ಲಿ ತನುಮನಧನ ಕಳ್ಕೊಳ್ಳೋದು ಇಷ್ಟ ಇಲ್ಲ. ಈ ತಾಲೂಕಿಗೆ ಹೋಗಿದ್ವಿ ನಾವು, ನಷ್ಟ ಆದ್ವಿ ಅನ್ನೋದು ಬೇಡ. ಅವರು ಇವಾಗ ಕೂಡ ಅವರಲ್ಲಿನ ಎಲೆಕ್ಷನ್ ಮಾಡೋದೇ ಹತ್ತಲಿಲ್ಲ. ದಯವಿಟ್ಟು ಈ ತಾಲೂಕಿನ ಘನತೆಯನ್ನು ಕಡಿಮೆ ಮಾಡಬೇಡಿ. ಈಗಾಗಲೇ ಮಳೆ ಬೆಳೆ ಎಲ್ಲನೂ ರೈತಾಪಿ ಅವ್ರಿಗೆ ಕಷ್ಟದಲ್ಲಿದೆ. ಈ ಒಂದು ಕಷ್ಟವನ್ನು ನೀಗಿಸಲು ಈ ಒಂದು ಎನ್ ಡಿ ಎ ಅಭ್ಯರ್ಥಿಯನ್ನು ನಾವು ಅತ್ಯಂತ ಬಹುಮತದಿಂದ ಗೆಲ್ಲಿಸಬೇಕು ಅಂತ ಹೇಳ್ಬಿಟ್ಟು ಮನವಿ ಮಾಡ್ತಾ ಇದ್ದೀವಿ.
ನಮಸ್ಕಾರ.
ಇವಾಗ ಅದೆಲ್ಲ ಕ್ಯಾಂಡಿಡೇಟ್
ಏನು ಇವತ್ತಿನ ದಿನ ನಮ್ಮ ರಾಜ್ಯದ ನಾಯಕರು, ಎನ್ ಡಿ ಎ ಒಕ್ಕೂಟದ ರಾಜ್ಯ ನಾಯಕರೆಲ್ಲ ಕೋಲಾರ ಜಿಲ್ಲೆ ದೇವಮೂಲೆ ಆಗಿರ್ತಕ್ಕಂಥ ಮುಳಬಾಗಲಿಗೆ ಆಗಮಿಸುತ್ತಾ ಇದ್ದಾರೆ.
ಅವನು
ಕಾರಣ, ನಮ್ಮ ಲೋಕಲ್ ಲೀಡರ್ ಆದಂತಹ ಲೋಕಲ್ ಎನ್ ಡಿ ಎ ಅಭ್ಯರ್ಥಿ ಆಗಿರ್ತಕ್ಕಂಥ ಮಲ್ಲೇಶ್ ಬಾಬುರವರಿಗೆ ಮತಯಾಚನೆ ಮಾಡಲು ಜಿಲ್ಲೆಯ ಮತ್ತು ರಾಜ್ಯದ ಎಲ್ಲ ಎನ್ ಡಿ ಎ ನಾಯಕರು ಆಗಮಿಸುತ್ತಿದ್ದಾರೆ. ಇದು ಭರ್ಜರಿಯಾಗಿ ಈಗಾಗಲೇ ನೀವು ನೋಡಿದ್ದೀರಾ, ನಾಯಕರುಗಳೇ ಇಷ್ಟೊಂದು ಜನ ಸೇರಿದ್ದಾರೆ ಅಂದರೆ ನಮ್ಮ ಮುಖಂಡರುಗಳು ಎಷ್ಟು ಮಟ್ಟಿಗೆ ಸೇರಿರ್ಬೋದು ಅಂತ ಒಂದು ಊಹೆ ಮಾಡ್ಬೋದು. ಇದು ಎನ್ ಡಿ ಎ ಅಭ್ಯರ್ಥಿಗೆ, ತೆನೆ ಹೊತ್ತ ರೈತ ಮಹಿಳೆಗೆ ಎಲ್ಲರೂ ಮತವನ್ನು ಚಲಾವಣೆ ಮಾಡಿ ಮೋದಿ ಕೈಯನ್ನು ಬಲಪಡಿಸಬೇಕಾಗಿ ತಮ್ಮೆಲ್ಲರಲ್ಲಿ ವಿನಂತಿಸುತ್ತಾ, ಮೋದಿಯವರ ಬಗ್ಗೆ ಒಂದೆರಡೇ ಎರಡು ಮಾತು. ಈಗಿನ ಇಂದಿನ ದಿನ ಜಮ್ಮು ಕಾಶ್ಮೀರಲ್ಲಿ ಮತ್ತು ಬೇರೆ ಬೇರೆ ನಕ್ಸಲ್ಸ್ ಪೀಡಿತ ಪ್ರದೇಶಗಳಲ್ಲಿ ಯಾವ ರೀತಿ ಕಾಂಗ್ರೆಸ್ ಗೌರ್ಮೆಂಟ್ ಇದ್ದಾಗ ಯಾವ ರೀತಿ ನಡೀತಾ ಇತ್ತು, ಬಾಂಬ್ ಬ್ಲಾಸ್ಟ್ ಆಗೋದು, ಸಾವಿರಾರು ಜನ ಸಾವಿಗೀಡಾಗೋದು ತಾವೆಲ್ಲ ಕಂಡಿದ್ದೀರಿ. ಈ ಹತ್ತು ವರ್ಷ ಮೋದಿಜಿಯವರ ಆಡಳಿತ ಬಂದ ಮೇಲೆ ಅದು ನಿರಂತರವಾಗಿ ಕಡಿಮೆ ಮಾಡ್ತಾ ಬಂತು. ಈಗಿನ ದಿನ ಜಮ್ಮು ಕಾಶ್ಮೀರದಲ್ಲಿ ಕೂಡ ಒಂದು ಗಲ್ಲಿ ಗಲ್ಲಿಯಲ್ಲಿ ಹೋಗಿ ಕ್ರಿಕೆಟ್ ಆಡ್ಬೋದು ಅಂತ ಪರಿಸ್ಥಿತಿ ಬಂದಿದೆ. ಜಮ್ಮು ಕಾಶ್ಮೀರದಲ್ಲಿ ಮುಸ್ಲಿಮರು, ಮುಸಲ್ಮಾನ್ ಬಾಂಧವರು ಬಾಗಿಲ ಮೇಲೆ ಜೈ ಪಾಕಿಸ್ತಾನ ಅಂತ ಬರೀತಾ ಇದ್ರು ಮೊದಲಿನ ಕಾಲದಲ್ಲಿ. ಈಗ ಜೈ ಭಾರತ್ ಅಂತ ಬರೀತಾ ಇದ್ದಾರೆ, ಜೈ ಇಂಡಿಯಾ ಅಂತ ಬರೀತಾ ಇದ್ದಾರೆ. ಇಂತಹ ಇಂತಹ ಸ ನಮ್ಮ ಸಮಾಜ ಬದಲಾವಣೆ ಆಗ್ತಾ ಇರಬೇಕಾದ್ರೆ ನಾವು ಮೋದಿಜಿಯವರನ್ನು ಬಲಪಡಿಸುವುದಕ್ಕೆ ಕೋಲಾರಕ್ಕೆ ಮಲ್ಲೇಶ್ನನ್ನ ಮಲ್ಲೇಶ್ ಅವರನ್ನು ಆಯ್ಕೆ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ಇವತ್ತು ಮುಳಬಾಗಿಲಿಗೆ ನಮ್ಮ ಎಲ್ ನಮ್ಮಲ್ಲಿ ಎಲ್ಲರ ನೆಚ್ಚಿನ ಮಾಜಿ ಮುಖ್ಯಮಂತ್ರಿ ಆದ ಕುಮಾರಸ್ವಾಮಿ ಅವರು ಬರ್ತಾ ಇದ್ದಾರೆ. ಅದೇ ರೀತಿ ಅಶ್ವಥ್ ನಾರಾಯಣ ಅವರು, ಮಾಜಿ ಮುಖ್ಯಮಂತ್ರಿಗಳಾದ ಉಪಮುಖ್ಯಮಂತ್ರಿ ಆದ ಅಶ್ವಥ್ ನಾರಾಯಣ ಅವರು ಬರ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಎಂ ಪಿ ಪ್ರತಾಪ್ ಸಿಂಹ ಅವರು ಬರ್ತಾ ಇದ್ದಾರೆ. ಇನ್ನು ಅನೇಕ ನಾಯಕರು ಮತ್ತು ಡಿಸ್ಟಿಕ್ನ ನಾಯಕರು, ಮುಖಂಡರು ಮತ್ತು ಎಲ್ಲರೂ ಆಗಮಿಸಿದ್ದಾರೆ. ಇವಾಗ ಐದು ನಲವತ್ತಿಗೆ ನಮ್ಮ ಕುಮಾರಸ್ವಾಮಿ ಅವರನ್ನವರು ಆಗಮಿಸಿದ್ದಾರೆ. ಇವಾಗ ಇಲ್ಲಿಂದ ಅಂಬೇಡ್ಕರ್ ಸ್ಟ್ಯಾಚ್ಯೂಗೆ ಹೋಗಿ ಅಲ್ಲಿ ಹೂವಿನ ಹಾರ ಹೂವಿನ ಹಾರನ ಹಾಕ್ತಾ ಅಲ್ಲಿಂದ ರೋಡ್ ಶೋ ಇರುತ್ತೆ. ರೋಡ್ ಶೋ ಇಂದ ಒಂದು ವೇದಿಕೆ ಹೋಗಿ ಅಲ್ಲಿ ಒಂದು ನಮ್ಮ ಕುಮಾರಸ್ವಾಮಿ ಮತ್ತು ಇವರು ಅಶ್ವಥ್ ನಾರಾಯಣವರು ಎಲ್ಲ ವೇದಿಕೆ ಮೇಲೆ ಪ್ರಚಾರ ಚುನಾವಣೆ ಪ್ರಚಾರವನ್ನು ಭಾಷಣ ಮಾಡ್ತಾರೆ. ಅದಕ್ಕೆ ಇಲ್ಲಿ ನಾವು ಸುಮಾರು ಒಂದು ಇಪ್ಪತ್ತೈದು ಸಾವಿರ ಜನ ಸೇರ್ತಾರೆ ಅಂದ್ಕೊಂಡ್ರು, ನೋಡ್ತಾ ಇದ್ರೆ ಐವತ್ತು ಸಾವಿರ ಜನ ಅವರ ಮೇಲೆ ಸೇರಿದ್ದಾರೆ. ಒಳ್ಳೆ ಒಂದು ಆಶೀರ್ವಾದ ಮಾಡ್ತಾರೆ. ನಮ್ಮ ಮಲ್ಲೇಶ್ ಬಾಬು ಅವ್ರನ್ನ ಅತ್ಯತ್ಯುತ್ತಮ ಮತಗಳಲ್ಲಿ ಗೆಲ್ಲಿಸ್ತಾರಂತ ವಿಶ್ವಾಸ ಇದೆ. ಯಾಕಂದರೆ ಮುಳಬಾಗಿಲು ನೆಸಿತಿಂತಿಯಿಂದ ಒಂದು ಬಾಲಾಜಿ ಭವನ್ವರೆಗೂ ಎಲ್ಲಿ ನೋಡಿದ್ರೂ ನಮ್ಮ ಜನೋತ್ಸವ, ಜನರು, ಮತದಾರರು ಎಲ್ಲರೂ ಸುಮಾರು ನಾವು ಇಪ್ಪತ್ತೈದು ಮೂವತ್ತು ಅನ್ಕೊಂಡ್ರೆ ಐವತ್ತು ಐವತ್ತೈದು ಸಾವಿರ ಅರವತ್ತು ಸಾವಿರ ಜನ ಸೇರಿದ್ದಾರೆ. ಅಂದರೆ ಎಷ್ಟು ಅವ್ರಿಗೆ ಒಂದು ಇದ್ರ ಮೇಲೆ ಬಂದಿದ್ದಾರೆ ಅಂದರೆ ಗ್ಯಾರಂಟಿ ಮೇಲೆ ಬಂದಿದ್ದಾರೆ. ಅದೇ ಗ್ಯಾರಂಟಿಯಲ್ಲಿ ನಮ್ಮ ಮಲ್ಲೇಶ್ ಬಾಬು ಅವ್ರಿಗೆ ಹೆಚ್ಚಿನ ರೀತಿಯಲ್ಲಿ ಆಶೀರ್ವಾದ ಮಾಡಿ ಒಳ್ಳೆಯ ಒಂದು ಮತದಾನ ಮಾಡಿ ಹೆಚ್ಚಿನ ರೀತಿಯಲ್ಲಿ ಅವ್ರನ್ನ ಗೆಲ್ಲಿಸ್ತಾರೆ ಅಂತೇಳಿ ವಿಶ್ವಾಸ ಮಾಡಿಕೊಂಡು ಇವತ್ತು ನಾವೆಲ್ಲ ಈ ಕಾರ್ಯಕ್ರಮಕ್ಕೆ ಇಲ್ಲಿ ಬಂದಿದ್ದೀವಿ. ಇಲ್ಲಿಂದ ಹೋಗಿ ನಾವು ಬಾಲಾಜಿ ಭವನ್ ಹತ್ರ ಇಂದ ಹೋಗ್ತೀವಿ. ಇವಾಗ ಕುಮಾರಸ್ವಾಮಿ ಅವರು, ನಮ್ಮ ಮಾಜಿ ಮುಖ್ಯಮಂತ್ರಿಗಳಾದ ಕುಮಾರಸ್ವಾಮಿ ಅವರು ಬರ್ತಾರೆ. ಅವರು ಸ್ವಾಗತ ಕೋರಕ್ಕೆ ನಾವು ಎಲ್ಲ ನಾಯಕರು, ಮುಖಂಡರು ಎಲ್ಲರೂ, ಮತದಾರರು ಎಲ್ಲರೂ ಬಂದು ಇಲ್ಲಿಂದ ನಾವು ಸ್ವಾಗತ ಮಾಡ್ಕೊಂಡು ಬರ್ತೀವಿ.